ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಒಂದು ರಾಜ್ಯದ 39 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಂದೇ ಹೆಸರು ಹಾಗೆ ಸಂಬಂಧಿಕರ ಹೆಸರಿರುವಂತಹ ಜನರು ಎರಡು ಬಾರಿ ಮತದಾರರ ಪಟ್ಟಿಯಲ್ಲಿರುವಂತಹ 1,87,643 ಪ್ರಕರಣ ನಡೆದಿದ್ರೆ ಏನಾಗುತ್ತೆ? 39 ಅಸೆಂಬ್ಲಿ ಕ್ಷೇತ್ರಗಳಲ್ಲಿನ ಇಂತಹ ಶಂಕಾಸ್ಪದ ಪ್ರಕರಣಗಳು ಒಟ್ಟು 3.76 ಲಕ್ಷ ಮತಗಳನ್ನು ಹೊಂದಿದ್ರೆ ಚುನಾವಣಾ ಫಲಿತಾಂಶದ ಮೇಲೆ ಅದರ ಪರಿಣಾಮ ಏನಾಗಲಿದೆ? 30 ದಿನಗಳ ವಿಶೇಷ ತೀವ್ರ ಪರಿಷ್ಕರಣೆ ಅಂತಂದ್ರೆ SIR ಬಳಿಕ ಕೂಡ ಕರಡು ಮತದಾರರ ಪಟ್ಟಿಗಳಲ್ಲಿ ಈ ಶಂಕಾಸ್ಪದ ಮತದಾರರನ್ನ ಸೇರಿಸಲಾಗಿದೆ ಅಂತಂದ್ರೆ ಮತ್ತೆ ಈ ಪರಿಷ್ಕರಣೆಯ ಅರ್ಥ ಏನು? ವಿಶೇಷ ಪರಿಷ್ಕರಣೆಯ ಬಳಿಕ ಲಕ್ಷಾಂತರ ನಕಲಿ ನಮೂದುಗಳನ್ನ ಕೈ ಬಿಟ್ಟಿದ್ದೀವಿ ಅಂತ ಚುನಾವಣಾ ಆಯೋಗ ಹೇಳ್ತಾ ಇರುವಾಗಲೂ ಕೂಡ ಇಷ್ಟೊಂದು ಶಂಕಾಸ್ಪದ ಮತದಾರರು ಇನ್ನೂ ಇದ್ದಾರೆ ಅಂತ ಅಂದ್ರೆ ಏನರ್ಥ? ಈ ಮಹತ್ವದ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.